ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ ಇವತ್ತು ನಾವು ಒಂದು ವಿಶೇಷವಾದ ಟೋಮ್ಯಾಟೊ ಚಟ್ನಿನ ಮಾಡ್ಕೊಂಡು ಬರೋಣಂತ. ಅದಕ್ಕಿಂತ ಮೊದಲು ನೀವೇನು ಮಾಡ್ಬೇಕು ಹೇಳ್ರಿ, ಪಟಾಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡ್ರಿ, ಮತ್ತು ಲೇಟ್ ಮಾಡೋಕೆ ಹೋಗ್ಬೇಡ್ರಿ. ಈಗ ಬರ್ರಿ ಈ ಟೋಮ್ಯಾಟೊ ಚಟ್ನಿಗೆ ಏನು ಬೇಕಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ಕೊಬ್ಬರಿನ ಈ ಥರ ದೊಡ್ಡ ದೊಡ್ಡ ಹೋಳಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ನಾನು ಹುರಿದು ತೊಗೋತೀನಿ ನೋಡ್ರಿ. ಇದಕ್ಕೆ ಎಣ್ಣೆ ಹಾಕ್ಬೇಡ್ರಿ, ಹಂಗೆ ಡ್ರೈ ಆಗಿ ಹುರ್ಕೋರಿ. ಆಮ್ಯಾಗ ನಾನಿಲ್ಲಿ ಎರಡು ಟೊಮೆಟೊನು ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅವನು ಹಾಕೊಂಡ್ಬಿಟ್ಟು ಇದ್ರ ಜೋಡಿನ ನಾನು ಒಂದು ನಾಲ್ಕರಿಂದ ಐದು ಕೆಂಪು ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ಮ್ಯಾಲೆ ಎಣ್ಣೆ ಹಾಕೊಂಡು ಮೆತ್ತಗಾಗುತ್ತನ ನೀವು ಹುರಿದು ತೊಗೋಬೇಕಾಕೈತೆ ನೋಡ್ರಿ. ಸ್ವಲ್ಪ ಹೊತ್ತು ಹುರ್ಕೋರಿ. ಈ ಹುರ್ಕೊಂಡಿದ್ದಾದ್ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಮತ್ತೊಂದು ಎರಡು ಮೂರು ಸೆಕೆಂಡ ಬಿಟ್ಬಿಡ್ರಿ. ಮತ್ತೊಂದು ಸಲ ಇದು ಮೆತ್ತಗಾಕೈತಿ. ಈಗ ಮತ್ತು ತೆಗೆದು ನೋಡ್ರಿ. ಈಗ ಇವು ಒಂದು ಸೈಡ ಕಂಪ್ಲೀಟ್ಲಿ ಹುರಿದವ್ರಿ. ಈಗ ಇನ್ನೊಂದು ಸೈಡ ನಾವು ಇವನ್ನ ಹೊಳಿಸಿ ಹಾಕೊಂಡ್ಬಿಟ್ಟು ಮತ್ತೊಂದು ಸ್ವಲ್ಪ ಹುರಿದು ತೊಗೋಬೇಕಾಕತ್ರಿ. ಯಾಕಂದ್ರೆ ಟೊಮೆಟೊ ಹಸಿ ಸ್ಮೆಲ್ಲ ಮತ್ತು ನೀರು ನೀರು ಇರ್ತೈತೆ ನೋಡ್ರಿ, ಅದೆಲ್ಲ ಹಿಂಗೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ಇವನ್ನ ಮೆತ್ತಗೆ ಹುರಿದು ತೊಗೋಬೇಕಾಕೈತ್ರಿ. ಅದ್ರ ಸಲುವಾಗಿ ಮತ್ತೊಂದು ಸಲ ಇವನ್ನ ನೀಟಾಗೆ ನೀವು ಹುರಿದು ತೆಗೆದು ತೊಗೊಂಡ್ಬಿಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೋರಿ, ಅದ್ರೊಳಗೆ ನಾವು ಇವನ್ನ ಹುರ್ಕೊಂಡಿರೋ ಮೆಣ್ಸಿನ್ಕಾಯಿ ಟೊಮೆಟೊನ ಹಾಕೋರಿ. ಈ ಥರ ಇಷ್ಟು ಸಾಫ್ಟಾಗಿದ್ರೆ ಸಾಕ್ರಿ ಇವು. ಆಮ್ಯಾಗ ನಾನಿಲ್ಲಿ ಮೊದಲ ಹುರ್ಕೊಂಡಿರುವಂಥ ಕೊಬ್ಬರಿನೂ ಹಾಕೋತೀನಿ ನೋಡ್ರಿ. ಈಗ ಇದಕ್ಕೆ ನಾವು ಒಂದು ಐದಾರು ಎಸಳಷ್ಟು ಬೆಳ್ಳುಳ್ಳಿನೂ ಹಾಕ್ಕೊಂಡ್ರಿ. ಸ್ವಲ್ಪ ಇದಕ್ಕೆ ಕರಿಬೇವು ಹಾಕೋರಿ, ಜಾಸ್ತಿ ಹಾಕೋಬೇಡ್ರಿ ಕರಿಬೇವು. ಆಮ್ಯಾಗ ಸ್ವಲ್ಪ ಕೊತ್ತಂಬರಿನೂ ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದ್ರ ಜೊತೆನ ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ಜೀರಿಗೆನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದುಬಿಟ್ರೆ ನಮಗಿಲ್ಲಿ ಈ ಥರ ರುಚಿ ರುಚಿಯಾಗಿರುವಂಥ ಚಟ್ನಿ ರೆಡಿ ಆಕೈತೆ ನೋಡ್ರಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಜಾಸ್ತಿ ನೀರು ನೀರು ಗಟ್ಟಿನೂ ಬೇಡ. ಒಂದು ಸಲ ಇದನ್ನು ನೀವು ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.